ಹಂಗೆ ಸಿನಿಮಾ ಪರಿಚಯ ಆಗೋಯ್ತು. ಆಮೇಲೆ ಮಾರ್ನಿಂಗ್ ಶೋ ಹಾಕೋದು, ನಮ್ಮ ರವಿ ನಾನು ಬೆನಿಫಿಟ್ ಶೋ ಎಲ್ಲ ಹಾಕೋದು. ಅದು ಹಿಂದಿ ಪಿಕ್ಚರ್ ಬಂದರೆ ಬೆನಿಫಿಟ್ ಶೋ ಎಲ್ಲ ಮಾಡೋರು. ಅರೆ ಇದೇನಿದು ಬೆನಿಫಿಟ್ ಶೋ ಅಂತ ಮಾರ್ನಿಂಗ್ ಶೋ ನಡ್ಸೋಕ್ಕೆ ಶುರು ಆದ್ರಿ. ನಮ್ಮ ಕಿನೋ ಥಿಯೇಟ್ರು ಅಷ್ಟೇ, ಸೆಂಟ್ರಲ್ ಥಿಯೇಟ್ರು ಎಲ್ಲ ಹಿಂಗೆ ನಡ್ಸ್ಕೊಂಡು ನಡ್ಸ್ಕೊಂಡು ಎಕ್ಸಿಬಿಷನ್ ಲೈನ್ಗೆ ಎಂಟ್ರ್ ಆದ್ರಿ. ಅರೆ ಇದೇನಿದು ವಾರಗಟ್ಟಲೆ ಹಾಕೋದು, ಏರಿಯಾನೇ ಪಿಕ್ಚರ್ ತೊಗೊಂಬಿಡೋಣ ಅಂತ ಕೋಲಾರ ಏರಿಯಾ, ತುಮಕೂರು ಏರಿಯಾ ತಗೊಳಕ್ಕೆ ಶುರುವಾದ್ರಿ. ಫಸ್ಟು ಹಣ ಒಂದು, ಆಮೇಲೆ ತ್ರಿಶೂಲ್ ಪಿಕ್ಚರ್ ಇರಬೇಕು ಅಮಿತಾಬ್ ಬಚ್ಚನ್ದು ಬೆನಿಫಿಟ್ ಶೋ ಹಾಕಿದ್ರಿ. ಬೆನಿಫಿಟ್ ಶೋ ಹಾಕಿದ್ರಿ ಸಂತೋಷಲ್ಲಿ. ನಸೀಬು ತ್ರಿಶೂಲ ಇರಬೇಕು. ಅದು ಹಂಗೆ ಆಮೇಲೆ ಇದು ಮಾಡಿಕೊಂಡು ಕನ್ನಡ ಪಿಕ್ಚರ್ಗಳು, ತಮಿಳು ಪಿಕ್ಚರ್ಗಳು, ತೆಲುಗು ಪಿಕ್ಚರ್ಗಳು ಮಾರ್ನಿಂಗ್ ಶೋ ಹಾಕೋಕೆ ರೂಢಿ ಆದ್ರಿ. ಆಮೇಲೆ ಹಣ ಹಂಗೆ ಬ್ರೋಕರ್ಗಳಿದ್ದವರು ಇದ್ದವರು, ಹಣ ಇದು ಇಷ್ಟು ಕೊಟ್ಟರೆ ನಿಮಗೆ ಏರಿಯಾನೇ ಬರ್ತದೆ, 5 ವರ್ಷ ನೀವು ವ್ಯಾಪಾರ ಮಾಡ್ಕೊಬೋದು ಅನ್ನೋರು. ನಾವು 4-5 ಜನ ಇದ್ರಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಹಂಗೆ ಡಿಸ್ಟ್ರಿಬ್ಯೂಷನ್ ಶುರು ಮಾಡಿ ಆವಾಗ ಶಿಲ್ಪಾ ಮೂವೀಸ್ ಅಂತ ಓಪನ್ ಮಾಡಿದ್ವಿ. ನಾನು, ರವಿ, ದಯಾನಂದ್.
ನೀವು ಕಾಲೇಜಲ್ಲಿದ್ದಾಗಲೇ ಸ್ಟಾರ್ಟ್ ಆಗಿದ್ದು?
ಕಾಲೇಜಲ್ಲಿದ್ದಾಗಲೇ ವ್ಯಾಪಾರ ಸ್ಟಾರ್ಟು.
ಕಾಲೇಜಲ್ಲಿದ್ದಾಗ ನಿಮ್ಗೆ ಕಾಸು ಎಲ್ಲಿಂದ ಬರ್ತಿತ್ತು?
ಕಾಲೇಜಲ್ಲಿದ್ದಾಗ ಹಣ ನಮ್ಮದು 40 ಸು ಇತ್ತು. ನಂದು ದಿನಚರಿ ಹೆಂಗಂದರೆ, ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು 3:30ಗೆ ರಾತ್ರಿ ಏನು ಮಿಕ್ಕಿರುತ್ತೆ ತಿನ್ಬಿಡೋದು. 40 ಸುದು ನಾನು, ನಮ್ಮಪ್ಪ, ನಮ್ಮ ಇಬ್ಬರು ತಂಗಿದೀರು, ನಮ್ಮಮ್ಮ, ಒಬ್ಬ ರಾಜ ಅಂತ ಒಬ್ಬ ನಮ್ಮ ಹುಡುಗ ಇದ್ದ, ನಮ್ಮೂರವನು, ನಮ್ಮ ಮನೆಯಲ್ಲೇ ಇದ್ದ, ನಮ್ಮ ತಮ್ಮನ ಥರನೇ. ಎಲ್ಲ ಸೇರ್ಕೊಂಡು ಎಲ್ಲ ಕೆಲಸ ಮಾಡ್ಬಿಡೋದು. 8 ಗಂಟೆಗೆ ಎಲ್ಲ ತಿರ್ಗಾ ರೆಡಿಯಾಗಿ ಹಸುದು ಸ್ಮೆಲ್ ಬರ್ತದೆ ಅಂತ ಸೆಂಟ್ ಗಿಂಟ್ ಹಾಕೊಂಡ್ಬಿಡ್ತೀರ, ಕಾಲೇಜ್ಗೆ ಬಂದ್ಬಿಡೋದು. ಕಾಲೇಜಲ್ಲಿ ಏನಾನ ಸೆಂಟ್ ಹಾಕೊಂಡ್ರೆ ಬಂದರೆ ಏನೋ ಸ್ಮೆಲ್ಲು ಒಂಥರ ಒಂಥರ ಅನ್ನೋರು.
ಸಗಣಿ.
ಸಗಣಿದು ಹಾಲ್ದು ಇದೆಲ್ಲ ಮಾಡ್ಕೊಂಡು ಬಂದ್ಬಿಡ್ತಾಯಿದ್ರಿ, ಹಿಂಗೆ ಬರ್ತಾಯಿದ್ರಿ. ಆವಾಗ ಅಲ್ಲಿ ಹಸುಗಳು ಹಾಲುಗಳು ರೋಲಿಂಗ್ ಇತ್ತಲ್ಲ, ಈ ಹಾಲು ಮಾರೋರು ಎಲ್ಲರ ಹತ್ರ ದಿನ ದುಡ್ಡು ನೋಡ್ತಾರೆ, ಲಕ್ಷ್ಮಿ ದಿನ ಬಂದು ಹೋಗ್ತಾ ಇರ್ತದೆ. ನಾವು ನಮ್ಮ ಅಪ್ಪ ಅಮ್ಮನ ಮುಂಡಾಯಿಸ್ಬಿಟ್ಟು ನಾವು ಎತ್ಕೊಂಡ್ ಬಂದ್ಬಿಡ್ತಾರೆ ಸ್ವಲ್ಪ, ಆಮೇಲೆ ಸೇರಿಸ್ಕೊಳ್ಳೋದು ಹಂಗೆ ಹಿಂಗೆ ಅಂತ.
ಒಂದ್ಸತಿ ಅಪ್ಪ ಅಮ್ಮ ಮುಂಡಾಯಿಸಿದ ಅಮೌಂಟ್ ಎಷ್ಟಿರ್ಬೋದು ಫಸ್ಟ್ ಎತ್ತಿದ್ದು?
ಫಸ್ಟ್ ಇದ್ರು 5 ರೂಪಾಯಿ, 10 ರೂಪಾಯಿ, ಆ ಥರ ಒಂದು 20 ರೂಪಾಯಿ ಹಂಗೆ ಹಂಗೆ.
ಅಪ್ಪ ಅಮ್ಮನಿಗೆ ಗೊತ್ತಾಗಿದೆ ಅವಾಗ?
ಅಯ್ಯೋ, ನಮ್ಮಮ್ಮನಿಗೆ ಗೊತ್ತಾಗ್ಬಿಟ್ರೆ ನಮ್ಮಮ್ಮ ಹಂಗೆ ನೋಡಿ ಹೊಡೆದೇ ಬಿಡೋರು. ಇದೆಲ್ಲ ನಮ್ಮಮ್ಮ ಹೊಡೆದಿರೋದು ಅವಾಗ, ನಮ್ಮಪ್ಪ ಹೊಡಿತಾ ಇರಲಿಲ್ಲ. ಏ ಏನೋ ಬಿಡು, ನನ್ನ ಮಗ ರಾಜ್ಕುಮಾರ್ ಥರ ಮಗು ಅವನೇ ಬಿಡು, ಅವ್ನಿಗೆ ಯಾವ್ದು ಅಂತ ಕ್ಷಮಿಸ್ಬಿಡು. ನಮ್ಮಮ್ಮ ಹಂಗಲ್ಲ, ಹೊಡೆದ್ಬಿಡೋರು. ಒಬ್ಬ ಒಂದು ಸರಿ ಹಿಂಗೆ ಏನೋ ದುಡ್ಡು ಏನೋ ಎತ್ಕೊಂಬಿಟ್ಟು ಇಲ್ಲ ಒಟ್ಟು ಬುಸ ತರಕ್ಕೆ ದುಡ್ಡು ಕೊಟ್ಟಿದ್ರು, ಇಸ್ಪೀಟ್ ಆಡ್ಸೋ ದುಡ್ಡು ಬಂದ್ಬಿಟ್ಟೆ ಅಯ್ಯೋ ಅಂತ ನಮ್ಮಮ್ಮ ಒಂದು ಬಕೆಟಲ್ಲಿ ಹೊಡೆದ್ರು. ಇಲ್ಲ ಅವಾಗ ಇದಾಗೋಯ್ತು. ಆಮೇಲೆ ಕರ್ಕೊಂಡು ಅಯ್ಯೋ ಅಂತ ಹತ್ಕೊಂಡು ಹೊಲಿಗೆ ಎಲ್ಲ ಹಾಕ್ಸೋರು. ನಮ್ಗೆ ನೋವೇ ಗೊತ್ತಾಗಿರಲಿಲ್ಲ. ಆ ಥರ ಬೇಜಾನ್ ಹೊಡಿಯೋರು. ಡಿಸ್ಟ್ರಿಬ್ಯೂಷನ್ ತಗೊಳಕ್ಕೆ ಶುರುವಾದ್ರಿ. ಆಮೇಲೆ ಆವಾಗೆಲ್ಲ 5-5 ವರ್ಷ ವ್ಯಾಪಾರ ಆಗುವ ಒಂದೊಂದು ಪಿಕ್ಚರು. ಒಂದೊಂದು ಮಾರ್ನಿಂಗ್ ಶೋ ಇಂದ ಶುರುವಾಗಿದ್ದು ನಮ್ಮದು ಎಲ್ಲ ಕಡೆ ನಾವು ಪಿಕ್ಚರ್ ಆಗಿರೋ ಚನ್ನಪಟ್ಟಣ ಪಿಕ್ಚರ್ ಹಾಕಿದ್ರೆ ಬಿಡದಿಯಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಪಾಂಪ್ಲೆಟ್ಸ್ ಹಾಕ್ಕೊಂಡು ಹೋಟ್ಲುಗಳ ಹತ್ರ ಹೋಗೋದು, ಅಲ್ಲಿ ಚನ್ನಪಟ್ಟಣ ಮೂರ್ತಿ ಮನೇಲಿ ಈ ಪಿಕ್ಚರ್ ನಡೀತಾ ಇದೆ, ನೀವು ನೋಡಿದ್ರಾ ಅಂತ ಕೇಳೋದು, ಹೆಂಗಿದೆ ಅಂತ ನಾವೇ ಪ್ರಚಾರ ಮಾಡಿಕೊಂಡು ನಾವೇ ಪೋಸ್ಟ್ ಅಂಟಿಸ್ಕೊಂಡು ರಾತ್ರಿ ಎಲ್ಲ ಪೋಸ್ಟ್ ಅಂಟಿಸ್ಬಿಟ್ಟು ಬೆಳಗ್ಗೆ ಥಿಯೇಟ್ರಿಗೆಲ್ಲ ತೋರಣ ಕಟ್ಬಿಟ್ಟು ಬೆಳಗ್ಗೆ ನಾವು ಈ ಕಡೆ 10 ಗಂಟೆಗೆ ಸೈಲೆಂಟಾಗಿ ನಿಂತ್ಕೊತಾರೆ, ಯಾರ್ಯಾರು ಬರ್ತಾರೆ ಏನಂತ ಅಬ್ಸರ್ವ್ ಮಾಡೋಕ್ಕೆ. ಆ ಎಕ್ಸ್ಪೀರಿಯನ್ಸ್ ನಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಅಂದರೆ, ಒಂದು ಪಿಕ್ಚರ್ಗೆ ನಾವು ಆಮೇಲೆ 800 ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ಮಾಡಿದೆ ಎಲ್ಲ ಲ್ಯಾಂಗ್ವೇಜು. ಯಾವ ಮಟ್ಟಕ್ಕೆ ನಮ್ಗೆ ಅನುಭವ ಆಯಿತು ಅಂದರೆ, ಥಿಯೇಟ್ರಿಗೆ ಹೋದರೆ ಥಿಯೇಟ್ರು ಕ್ಯಾಂಟೀನು, ಸೈಕಲ್ ಸ್ಟ್ಯಾಂಡು, ಗಾಡಿಗಳು ನೋಡ್ಬಿಟ್ರೆ ನಾನು ಇಷ್ಟು ಕಲೆಕ್ಷನ್ ಅಂತ ಹೇಳ್ಬಿಡ್ತಾ ಇದ್ದೆ. ಹೆಂಗಣ್ಣ ಹೇಳಿದೆ ಅಂತ ಹೊರಗಡೆ ಹೋಗಿ ಎಣ್ಸೋರು ನಮ್ಮ ಫ್ರೆಂಡ್ಸು. ಕರೆಕ್ಟಾಗಿರೋದು ಗಂಟೆ ಹೊಡೆದಂಗೆ, ಒಂದು ಸೀಟ್ಗೆ ಹೆಚ್ಚು ಕಮ್ಮಿ ಇರ್ತಾರಿಲ್ಲ. ಅಷ್ಟು ಅನುಭವ ಆಗೋಯ್ತು ನಮಗೆ.
ಇಲ್ಲ, ಈ ಅನುಭವಕ್ಕೆ ಮುಂಚೆ ಫಸ್ಟ್ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಹೋಗ್ತೀರಿ, ಎಷ್ಟು ಕಾಸು ಮಾಡ್ತೀರಿ? ಲಾಸ್ ಆಗುತ್ತಾ, ಪ್ರಾಫಿಟ್ ಆಗುತ್ತಾ?
ಇಲ್ಲ ಇಲ್ಲ, ನಾ ಲಾಸೇ ನೋಡಲಿಲ್ಲ. 2000 ಇಸ್ವಿವರೆಗೂ ನಮ್ಗೆ ಏಂದ್ರಲ್ಲೂ ಲಾಸ್ ಅನ್ನೋ ಪದಾನೇ ಗೊತ್ತಿಲ್ಲ. ಸೋಲು.
ಲಾಭ ಬಂದಿದೆ ಎಷ್ಟು?
ಹ್ಞೂ, ಅವಾಗ ಏನು ಲೆಕ್ಕ ಹಾಕಿಲ್ಲ ಅಣ್ಣ. ಒಟ್ಲಲ್ಲಿ ದುಡ್ಡುಗಳು ಬಂತು, ಚೆನ್ನಾಗಿ ತಿಂತಾಯಿದ್ರಿ, ಖರ್ಚು ಮಾಡ್ತಾಯಿದ್ರಿ. ಹಂಗೆ ತೊಗೊಂಡು ಹೋಗ್ಬಿಟ್ಟು ಎಲ್ಲ ಆಯಿತು.
ಏನದು? ಡ್ರಿಂಕ್ಸು, ಇಸ್ಪೇಟು.
ಎಲ್ಲ ಇತ್ತು. ಎಲ್ಲ ಇತ್ತು, ಎಲ್ಲ ಹಂಗೆ ಇದ್ರಿ. ಹಂಗೆ ಮಾಡ್ಕೊಂಡು ಫುಲ್ ಎಲ್ಲ ಚೆನ್ನಾಗಾಯಿತು. ಹಂಗೆ ಮಾಡ್ತಾ ಮಾಡ್ತಾ ಏನಾಗೋಯ್ತು, ನಮಗೂ ಅಂಬರೀಷ್ ಅವ್ರಿಗೂ ಚೆನ್ನಾಗಿ ಸೆಟ್ ಆಗೋಯ್ತು. ಅಂಬರೀಷ್ ಅವ್ರು ಯಾವ ಪಿಕ್ಚರ್ ಆದರೂ ನಾವು BKT ಮಫ್ಷಲ್ ತೊಗೊಂಬರ್ತಾಯಿದ್ರಿ, ಇಲ್ಲ BKT city ಸೇರಿಸಿ. ಸೋಮಶೇಖರ್ ಒಂದು ಬೇಟೆ ಅಂತ ಪಿಕ್ಚರ್ ಅನೌನ್ಸ್ ಮಾಡಿದರು. ಅವರು ರಾತ್ರಿ ಶೂಟಿಂಗ್ ಮಾಡ್ಕೊಂಡು ಮಲ್ಕೊಂಡಿರೋರು. ನಾವು ತಲೆ ಹತ್ರ ಹೋಗಿ ದುಡ್ಡಿಗೆ ಬಿಟ್ಟು ಬಂದ್ಬಿಡ್ತಾಯಿದ್ರಿ. BKT ಮಫ್ಷಲ್ ಅಂತ ಬರ್ದು, ಏನು ಕುಂಡತ್ತೂರು ನಮ್ಮ ದುಡ್ಡಿಗೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ನಮಗೆ ಪಿಕ್ಚರ್ ಕೊಡೋರು. 5 ವರ್ಷ ವ್ಯಾಪಾರ ಆಗೋವಾಗ ಹಂಗೆ ಬೇಟೆ, ಮಿಸ್ಟರ್ ರಾಜ, ದಿಗ್ವಿಜಯ, ವಿಶ್ವರೂಪ, ಬ್ರಹ್ಮ ಇಷ್ಟು ಮಸಿ ಫುಲ್ಲು ಅಂಬರೀಷ್ ಪಿಕ್ಚರ್ಗಳೇ ಮಾಡ್ಕೊಂಬಂದೆ. ಜೊತೆಗೆ ಅದರ್ ಲ್ಯಾಂಗ್ವೇಜ್ ಮಾಡಿದ್ರು. ಇಲ್ಲಿ ಅಂಬರೀಷ್ ಪರ್ಮನೆಂಟ್ ಆದರು. ಶ್ರೀನಾಥ್ ಒಂದು ಪಿಕ್ಚರ್ ತೆಗೆದ್ರು ಅಂಬರೀಷ್ದು, ದಿಗ್ವಿಜಯ ಅಂತ. ಶ್ರೀನಾಥ್ ಒಂದು ಹೀರೋ, ಶಂಕರ್ನಾಗ್ ಹೀರೋ, ಅಂಬರೀಷ್ 3 ಜನ ಹೀರೋಗಳು, ಅಂಬಿಕಾ, ರಾಧಾ ಎಲ್ಲ ಹೀರೋಯಿನ್ನು. ನಾನೇ ಫುಲ್ಲು ಡಿಸ್ಟ್ರಿಬ್ಯೂಷನ್ ತೊಗೊಂಡೆ. ಶ್ರೀನಾಥ್ ಅವರು ಇದು ಮಾಡಿಕೊಟ್ರು ನಮಗೆ. ನಾವು ತೊಗೊಂಡು ರಿಲೀಸ್ ಮಾಡಿ ಸಾಗರ್ ರಿಲೀಸ್ ಮಾಡಿದೆ. ಸಾಗರ್ ರಾಜೇಶ್ ಅಂತ ನಮ್ಮ ಫ್ರೆಂಡು ಓನರು. ಅದಕ್ಕೆ ಮೊದಲೆಲ್ಲ ಪಿಕ್ಚರ್ಗಳು ಇದಕ್ಕೆ ಹಾಕ್ಕೊಂಡು ರೂಢಿ ಆಗ್ಬಿಟ್ಟಿದ್ರಲ್ಲ, ಥಿಯೇಟ್ರ್ ಕೊಟ್ಟರು. ಪಿಕ್ಚರ್ ರಿಲೀಸ್ ಮಾಡಿದ್ರಿ. ಮೂವರ್ದು 25 25 ಕಟೌಟ್ರು ಅವಾಗ. ಅಂಬರೀಷ್ ಮಾತ್ರ 27 ಅಡಿ ಹಾಕಿದೆ. ಹಾಕ್ಬಿಟ್ಟು, ಹಣ ನೀನೇ ಕೊಟ್ಬಿಡು ಕಟೌಟ್ರಿಗೆ ಕಾಸು.
ಯಾರು?
ನಾನು ಸುಮ್ಮನೆ ಹೇಳಿದೆ. ಹೇಳ್ಬಿಟ್ಟು ಅವರು ಅಶೋಕ್ ಅಂತ ಇದ್ರು, ಅವ್ರ ಕೆಳಗಡೆ ಕಳಿಸಿ ಕೊಡೋರು. ಏನಕ್ಕೆ ನನ್ನ ಮಗ ನನಗೆ ಹಾಕ್ಬಿಟ್ಟೆ ನೀನು ಅಂತ ಕೇಳೋರು. ಅಣ್ಣ ನಿಂದು 2 ಅಡಿ ಜಾಸ್ತಿ ಹಾಕಿದ್ದೀನಿ, ಅದಕ್ಕೆ ನೀನೇ ಸ್ಪಾನ್ಸರ್ ಮಾಡು. ಅವಾಗ ಸ್ಪಾನ್ಸರ್ ಎಲ್ಲ ಗೊತ್ತಿಲ್ಲ, ನೀವು ಹಾಕ್ಬಿಡಿ ಅಂತ ಅವ್ರ ಕೈಲಿ ಹಾಕ್ಸ್ತಾಯಿದ್ರಿ. ಹಿಂಗೆ ಹಿಂಗೆ ಇದ್ದಾಗ ಅವ್ರಿಗೂ ಕಮರ್ಷಿಯಲ್ ಕೊಡೋರು.
ಕಟೌಟ್ ಕಾಸು ಕೊಟ್ಟರು.
ನ್ಯೂ ಡೆಲ್ಲಿ ಅಂತ ಒಂದು ಪಿಕ್ಚರ್ ರಿಲೀಸ್ ಮಾಡಿದೆ ಅಂಬರೀಷ್ದು, ಮಲಯಾಳಂ ಪ್ರೊಡ್ಯೂಸರ್ದು. ನಮ್ಮ KCN ಅವರು ಇದು ಮಾಡಿದರು. ನರ್ತಕಿ ಥಿಯೇಟ್ರಿಗೆ ನ್ಯೂಸ್ ಪೇಪರ್ನೇ ಹಾಕ್ಸ್ಬಿಟ್ಟಿದ್ರಿ 40,000 ರೂಪಾಯಿ ಆ ಕಾಲಕ್ಕೆ ನೀವು ಕಟೌಟ್ರು. ಆ ಥರ ಎಲ್ಲ ಮಾಡಿದ್ರಿ. ಹಂಗೆ ಏನೋ ಮಗ ಬರೀ ಟಿಫನ್ ಮಾಡ್ತೀಯಲ್ಲ, ಊಟ ಮಾಡೋ ಅಂದರು. ಹಣ ಬೇಡಪ್ಪ, ಬರೀ ಟಿಫನ್ ಆರಾಮಾಗಿದೆ ಅಂದೆ. ಇಲ್ಲ ಊಟ ಮಾಡು, ಪ್ರೊಡಕ್ಷನ್ ಮಾಡು ಅಂತ 50,000 ರೂಪಾಯಿ ಕೊಟ್ಟರು ಫಸ್ಟು. ಅದ್ರಲ್ಲಿ ರಾಜೇಂದ್ರ ಬಾಬುಗೆ
ಅಲ್ಲ, ಕೊಟ್ಟಿದ್ದಾರೆ 50,000.
ಅಂಬರೀಷ್ ಅವರು.
ಏನಕ್ಕೆ? ಸಿನಿಮಾ ಪ್ರೊಡಕ್ಷನ್ ಮಾಡು ಅಂತ.
ಪ್ರೊಡಕ್ಷನ್ ಮಾಡು ಅಂತೇಳಿ ಪ್ರಜಾಪ್ರಭುತ್ವ ಅಂತ ಸ್ಟಾರ್ಟ್ ಮಾಡಿದ್ರಿ. ನಮ್ಮ ಜೊತೆ ದಯಾನಂದ್ ಅಂತ ಬಂದರು, MC Dayanand ಅವರು. SIT Tumakuru ಕಾಲೇಜಲ್ಲಿ ಓದ್ತಾಯಿದ್ರು. ಹಿಂಗೆ ನಾವು ಸ್ವಲ್ಪ ಅವಾಗ ಫೇಮಸ್ ನೋಟೆಡ್ ಪಾರ್ಟಿ ಅಲ್ವಾ, ಯಾರಾನ VIP ಇವರು ಬಂದರೆ ನಮಗೆ ಇಲ್ಲಿ ಲಿಂಕ್ ಬರೋರು ನಮ್ಮ ಹತ್ರ. ಹಿಂಗೆ ನಮಗೆ ಪರಿಚಯ ಆದರು. ಅವರು ಒಂದು ಶೇರ್ ಹಾಕಿದ್ರು. ನಾನು ರವಿ ಅವರು ಮೂವರು ಸೇರಿಕೊಂಡು, ನಾನು ರವಿ ಬಂದು ಅಂಬರೀಷ್ ಹತ್ರ ಅವರು 50,000 ಕೊಟ್ಟು ನಾವು ಇದು ಹಾಕೊಂಡ್ರೆ, ದಯಾನಂದ್ ಸಪ್ರೇಟ್ ದುಡ್ಡು ಹಾಕೋರು.
ಅಂಬರೀಷ್ ಅವರು 50,000 ರೂಪಾಯಿ ಕೊಡ್ತಾರೆ.
ಹೋಗೋಣ ಪ್ರೊಡಕ್ಷನ್ ಮಾಡೋಕ್ಕೆ. ಅವ್ರು ಅಶೋಕ್ ಅವ್ರಂತವ್ರು ಶಿಷ್ಯ ಇದ್ದರು, ಅವ್ರ ಕೈಲಿ ಕಳಿಸೋರು. ಬಾಬು ಅಂತ ಅವರ ಡ್ರೈವರು, ಅಮಿತಾಬ್ ಬಚ್ಚನ್ ಬಾಬು ಅಂತ ಇದ್ದ, ಅವ್ನು ತೊಗೊಂಬರೋನು. ಅವ್ನು ಕರ್ಕೊಂಡೋಗಿ ನಾವು ರಾಜೇಂದ್ರ ಬಾಬುಗೆ 9,000 ಅಡ್ವಾನ್ಸ್ ಕೊಡ್ತೀವಿ, ನಾನು ನಮ್ಮ ರವಿ ಜೊತೆಗೆ ಹಿಂಗೆ ದಯಾನಂದ್ ಅಂತ ನಮ್ಮ ಫ್ರೆಂಡ್ ಒಬ್ರು ಇದ್ದರು, ಅವ್ರಿಗೂ ಹಿಂಗೆ ಪ್ರಪೋಸಲ್ ಹೇಳ್ದಟ್ಟಿಗೆ ಅವರು ಬಂದು ಸೇರಿಕೊಂಡು ಅವರೇ ಮಿಕ್ಕಿದ ದುಡ್ಡೆಲ್ಲ ಹಾಕಿ ಪ್ರೊಡಕ್ಷನ್ನೇ ಮಾಡ್ತೀರಿ. ಫಸ್ಟ್ ಪಿಕ್ಚರ್ ಪ್ರಜಾಪ್ರಭುತ್ವ ಅಂತ ನಾವು ಮೂರು ಜನ ನಿರ್ಮಾಪಕರಾಗಿ ಎಂಟ್ರಿ ಆಯ್ತೀವಿ. ಬೆಳ್ಳಿ ತೆರೆಗೆ ನಿರ್ಮಾಪಕರಾಗಿ ಎಂಟ್ರಿ 85ನೇ ಇಸ್ವಿ, 86. ಹಣ ಅದರಲ್ಲಿ ಅಂಬರೀಷು, ಮಹಾಲಕ್ಷ್ಮಿ ಹೀರೋಯಿನ್ನು. ಇಡೀ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಜನ ಇದ್ದರು ಆ ಕಾಲದಲ್ಲಿ, ವಜ್ರಮುನಿ, NS Rao, ಪ್ರತಿಯೊಬ್ಬರು ಇದ್ದರು. CR ಸಿಂಹ, ದೊಡ್ಡಣ್ಣ, ಪ್ರತಿಯೊಬ್ಬ ಆರ್ಟಿಸ್ಟು, ಉಮಾಶ್ರೀ, ಎಲ್ಲರೂ ಇದ್ದರು. ಬಹುತಾರ ಚಿತ್ರ ಆ ಕಾಲದಲ್ಲಿ 10 ವಾರ ಹೋಯ್ತು ಸಾಗರ್ ಥಿಯೇಟ್ರಲ್ಲಿ. ಆ ಕಾಲದಲ್ಲಿ ಫಸ್ಟು ಒಂದು ಪ್ರಜಾಪ್ರಭುತ್ವ ಅನ್ನೋ ಡೆಮಾಕ್ರಸಿ ಒಂದು ಚೇರ್ ಮೇಲೆ ಉಯ್ಯಾಲಾಡೋ ಥರ ಒಂದು ಮದ್ರಾಸಿಂದ ಎಲ್ಲ ಇವ್ರು ಕರೆಸಿ ಆರ್ಟ್ ಅವ್ರನ್ನ ಒಂದು ಸ್ಟ್ಯಾಚ್ಯೂ ಮಾಡಿಸಿದ್ರಿ. ಆ ಥಿಯೇಟ್ರನ್ನೇ ನಾವು ಕಟ್ಟಡ ಥರ ನಿಲ್ಲಿಸಿದ್ರಿ. ರಿಲೀಸಲ್ಲಿ ಆವಾಗಲೇ ಹೊಸತನ ನಾವು ಪಿಕ್ಚರ್ ರಿಲೀಸಲ್ಲಿ ಈ ನ್ಯೂ ಡೆಲ್ಲಿಗೆ ನ್ಯೂಸ್ ಪೇಪರ್ನೇ ಹಾಕ್ಸಿದ್ರಿ, ಕಟೌಟ್ರು ಮಾಡಿಸಿ. ಇದಕ್ಕೆ ಚೇಂಜ್ ಮಾಡೋಣ ಅಂದ್ಬಿಟ್ಟು ನಾವು ಏನು ಸಿನಿಮಾಗೆ ಒಂದು ಸಾಂಗಿಗೆ ಮಾಡಿಸಿದ್ರಿ. ಒಂದು ಉಯ್ಯಾಲೆ ಮೇಲೆ ಜನಗಳನ್ನೆಲ್ಲ ಹಾಕ್ಕೊಂಡು ಆ ಜನಗಳ ಮೇಲೆ ಚೇರ್ ಹಾಕ್ಕೊಂಡು ರಾಜಕಾರಣಿ ಇದಾಡೋದು, ಒಂದು ಜೋಕಾಲಿ ಥರ. ಅದನ್ನೇ ತೊಗೊಂಡೋಗಿ ಹಂಗೆ ತೊಗೊಂಬಂದು ಸಾಗರ್ ಥಿಯೇಟ್ರ್ ರಿಲೀಸ್ಗಿಟ್ರಿ. 10 ವಾರ ಹೋಯ್ತು, ಚೆನ್ನಾಗಿ ಆಯಿತು. ಹಂಗೆ
ಎಷ್ಟು ಬಂತು ಲಾಭ?
ಲಾಭ ಎಲ್ಲ ಹಂಗೆ ಡಿಸ್ಟ್ರಿಬ್ಯೂಷನ್ನು ಥಿಯೇಟ್ರ್ಗಳೆಲ್ಲ ನಡೆಸ್ತಾ ಇದ್ರಿ ಅವಾಗ. ಅಲ್ಲಲ್ಲೇ ತೆಗೆದು ಅಲ್ಲಲ್ಲೇ ಹಾಕ್ತಾಯಿದ್ರಿ. ಚೆನ್ನಾಗಿ ತಿಂದು ಕುಡ್ದು ಮಜಾ ಮಾಡಿ ದುಡ್ಡುಗಳು ಹಂಗಂಗೆ ವ್ಯಾಪಾರ ನಡ್ಕೊಂಡು ಹೋಗೋದು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಅಪ್ ಟು 2000 ಇಸ್ವಿವರೆಗೂ ಚೆನ್ನಾಗೇ ನಡೀತು, ಸುಭಿಕ್ಷವಾಗಿ ನಡೀತು ಡೇ ಬೈ ಡೇ. ಅದಾದಮೇಲೆ ಹಿಂಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರಿ, ತೆಲುಗು ತಮಿಳು ಎಲ್ಲ. ತಿರ್ಗಾ ಆಮೇಲೆ ಒಂದು ಎಸ್ ನಾರಾಯಣ ಅವರು ಒಂದು ಪಿಕ್ಚರು ಡಿಸ್ಟ್ರಿಬ್ಯೂಷನ್ ತೊಗೊಂಡೆ, ತವರಿನ ತೊಟ್ಲು ಅಂತ. ಆ ಪಿಕ್ಚರು ಏನು ಜಾತ್ರೆ ಥರ ಒಳ್ಳೆ ಕಲೆಕ್ಷನ್ ಆಗೋಯ್ತು BKT ಮಫ್ಷಿಯಲ್ಲು. ಅರೆ ಒಂದು ಪಿಕ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ತವರಿನ ಸಿರಿ ಅಂತ, ತವರಿನ ತೇರು ಅಂತ GK Mudraj ಡೈರೆಕ್ಟರ್ನ ಹಾಕಿ BC Patil ಇರೋ ಶ್ರುತಿ ಹೀರೋಯಿನ್ನು, ಯಾಕಂದರೆ ತವರಿನ ತೊಟ್ಲೆ ಶ್ರುತಿ ಹೀರೋಯಿನ್ ಇದ್ಲು. ಅದೇ ಥರ ಒಂದು ಪಿಕ್ಚರ್ ಮಾಡಿದ್ರಿ. ಅದಕ್ಕೆ ಇನ್ನೂ ಇಬ್ಬರು ಪಾರ್ಟ್ನರ್ಸ್ ಸೇರಿಕೊಂಡ್ರು, ಭಯಣ್ಣ, ನಮ್ಮ ನಾಗರಾಜ್ ಅಂತ ಈಗ ಹೀರೋ ಆಗಿ ಆರ್ಟಿಸ್ಟ್ ಆಗಿದ್ದಾರೆ ನಾಗರಾಜು. ಅದಾದಮೇಲೆ ಹಿಂಗೆ ಡಿಸ್ಟ್ರಿಬ್ಯೂಷನ್ ನಡೀತಾ ಇತ್ತು, ಥಿಯೇಟ್ರ್ ನಡೆಸ್ತಾ ಇದ್ರಿ. ಅದಾದಮೇಲೆ ಇಂಡಿಯನ್ ಅಂತ ದೇವರಾಜ್ ಹಾಕ್ಕೊಂಡು ಒಂದು ಪಿಕ್ಚರ್ ಮಾಡಿದೆ. ಇಂಡಿಯನ್ ದೇವರಾಜು ಸಿತಾರ, ಈಗ ಶಂಕರ್ ಡೈರೆಕ್ಟರ್ ಇಂಡಿಯನ್ ಅಂತ ಫೇಮಸ್ ಆಗಿದೆ. ಆವಾಗ ನಾವು ಫಸ್ಟು ಇಂಡಿಯನ್ ಅಂತ ಟೈಟ್ಲ್ ಇಕ್ಕಿದ್ದು, ಇಂಡಿಯನ್ ಮಾಡಿದ್ರಿ. ಆಮೇಲೆ ಲೇಡಿ ಪೊಲೀಸ್ ಅಂತ ಮಾಲಾಶ್ರೀದು ಅವಾಗ ಪ್ರೇಮ್ ಕೈದಿ ಅಂತ ಒಂದು ಪಿಕ್ಚರ್ ಹಿಟ್ಟಾಗಿತ್ತು, ರಾಮಾನಾಯ್ಡು ಪ್ರೊಡಕ್ಷನ್ ಮಾಡಿ ತೆಲುಗುಲಿ. ಕಾಂಬಿನೇಷನ್ನು ಹರೀಶು ಮಾಲಾಶ್ರೀ ಹಾಕಿ ಲೇಡಿ ಪೊಲೀಸ್ ಅಂತ ಮಾಡಿದ್ರಿ. ಮಹಾಭಾರತದಲ್ಲಿ ಅರ್ಜುನ್ ಅಂತ ಇದ್ದ, ಅವನು ಕರ್ಕೊಂಬ ವಿಲನ್ ಮಾಡಿಸಿ, ಅದು ಆ ಕಾಲದಲ್ಲೇ ಎಲ್ಲ ಲ್ಯಾಂಗ್ವೇಜ್ಗೂ ಸೇಲ್ ಆಗೋಯ್ತು. ತೆಲುಗು, ತಮಿಳು, ಹಿಂದಿ, ಭೋಜ್ಪುರಿ ಪ್ರತಿಯೊಂದಕ್ಕೂ ಸೇಲಾಯಿತು. ಎಲ್ಲ ಪಿಕ್ಚರ್ ಚೆನ್ನಾಗಾಯಿತು. ಆ ಪಿಕ್ಚರ್ಗೆ ನಮ್ಮ ಫ್ರೆಂಡ್ ಒಬ್ಬರಿದ್ರು, ಮೀಸೆ ಮಾಮ ಅಂತ. ನಾವು ಹಸುಗಳು ಕಟ್ಕೊಂಡಿದ್ರಿ ಅಂತ ಹೇಳ್ದಲ್ಲ, ಅಲ್ಲ ಡೈರಿ ಇಟ್ಟಿದ್ದು, ಡೈರಿ ಪಕ್ಕದಲ್ಲಿ ಅವರಿದ್ದರು, ಅವ್ರು ನಮ್ಮ ಸ್ನೇಹಿತರು. ಅವ್ರು ಆ ಕಾಲದಲ್ಲೇ ಸೈಟ್ಗಳು ಮಾಡೋರು ಲಗ್ಗೇರಿಲಿ. ಅವ್ರ ಹತ್ರ ನಾನು 3 ಸೈಟ್ ತೊಗೊಂಡಿದ್ದೆ. ಅವೆಲ್ಲ 3,000 ರೂಪಾಯಿ, 2,000 ರೂಪಾಯಿ ಒಂದೊಂದು ಸೈಟ್ ಸಿಗೋದು. ಅವರು ತೀರೋಗ್ಬಿಟ್ರು ಹಾರ್ಟ್ ಅಟ್ಯಾಕ್ ಆಗಿ. ಆಮೇಲೆ ಅವ್ರ ಮಗ ರವಿ ಅಂತಿದ್ದ, ಅವನು ಅವ್ರ ಕೆಲಸ ಅವ್ರಿಗೆ ಬಂತು, ಸಿಂಡಿಕೇಟ್ ಬ್ಯಾಂಕ್ ಕೆಲ್ಸಕ್ಕೆ ಹೋಗೋರು ಅವರು, ಮೀಸೆ ಮಾವ ನಮ್ಮ ಫ್ರೆಂಡು. ಅವರು ಹಂಗೆ ಮದುವೆ ಆಗಬೇಕು ಅಂದರು ನಮ್ಮ ರವಿ. ಆಯ್ತಪ್ಪ, ಏನು ದುಡ್ಡು ಉಳಿತದೆ ನಿನಗೆ ಅಂದರೆ, 1,000 ರೂಪಾಯಿ ಉಳಿತದೆ ತಿಂಗಳಿಗೆ, ಎಲ್ಲ ಖರ್ಚೆಲ್ಲ ಹೋಗಿ ತಂಗಿದ್ದಿರೋದು ತಮ್ಮ ಎಲ್ಲ ಮನೆ ಮೇಂಟೈನ್ ಮಾಡಿ ಅಂತ ಅನ್ನೋರು. ಆಯ್ತಪ್ಪ ಅಂತ ಹಂಗೆ ಕರ್ಕೊಂಬಂದು ಲೇಡಿ ಪೊಲೀಸ್ ಅಂತ ಪಿಕ್ಚರ್ ಮಾಡಿದ್ರಿ. ಹಿಂಗಿದ್ರು ನಮ್ಮ ಸ್ನೇಹಿತ ಮದುವೆ ಆಯ್ತಾನಲ್ಲ, ಅವನು ಪ್ರೊಡ್ಯೂಸರ್ ಹೆಸರಿರಲಿ ಅಂತ ನಂದು ಅರ್ಪಿಸುವ ಅಂತ ಹಾಕಿ ಅವನ ಹೆಸರಲ್ಲೇ ಪಿಕ್ಚರ್ ಮಾಡಿದೆ. ನಾಗಣ್ಣ ಕಬ್ಬನ್ಪೇಟೆಯಲ್ಲಿ ಹೋಗ್ತಾ ಇದ್ರು ಅವರು, ಇದರಲ್ಲಿ ಸ್ಕೂಟ್ರಲ್ಲಿ ಕರ್ಕೊಂಬಂದು ಡೈರೆಕ್ಷನ್ ಫಿಕ್ಸ್ ಮಾಡಿ ಮಾಲಾಶ್ರೀ, ಹರೀಶು, ಮಹಾಭಾರತ ಅರ್ಜುನ್ ಎಲ್ಲ ಹಾಕಿ ಪಿಕ್ಚರ್ ಒಳ್ಳೆ ಎಲ್ಲ ಲ್ಯಾಂಗ್ವೇಜಲ್ಲೂ ಚೆನ್ನಾಗಿ ಹೋಗ್ಬಿಡ್ತು. ವಾಯ್ಸ್ ಡಬ್ ಆಗಿ ಚೆನ್ನಾಗಾಯಿತು, ಒಳ್ಳೆ ಹೆಸರು ಕೀರ್ತಿ ಎಲ್ಲ ಬಂತು. ಹಾಗೆ ಮಾಡ್ಕೊಂಬಂದ್ರಿ.
ದೊಡ್ಡ ಸಿನಿಮಾ ಅಂತ ಕೈ ಇಡ್ಬೇಕಾದ್ರೆ.
Chitraloka, Chitraloka.